ನಮಸ್ಕಾರ. ಮಕ್ಕಳು ನಾಲ್ಕು ಜನರ ಮುಂದೆ ಆತ್ಮವಿಶ್ವಾಸದಿಂದ ಮಾತನಾಡಲು ಕಷ್ಟಪಡೋದನ್ನ ನೋಡಿದ್ದೀರಾ? ಇವತ್ತು ನಾವು ಮಕ್ಕಳಲ್ಲಿರೋ ಆ ಮಾತಿನ ಶಕ್ತಿಯನ್ನ ಹೊರತರಲು ಸಹಾಯ ಮಾಡುವ ಕೆಲವು ಅದ್ಭುತ ವಿಧಾನಗಳ ಬಗ್ಗೆ ಮಾತಾಡೋಣ. ಇದನ್ನ ನಾವು ಅವರಿಗಾಗಿ ಸಿದ್ಧಪಡಿಸಿದ ಒಂದು ವಿಶೇಷ ಟೂಲ್ಕಿಟ್ ಅಂತನೂ ಕರೀಬೋದು.
ಹಾಗಾದ್ರೆ ಈ ಸವಾಲನ್ನ ಒಂದು ಮಜಾವಾದ, ಆತ್ಮವಿಶ್ವಾಸ ತುಂಬುವ ಪ್ರಯಾಣವನ್ನಾಗಿ ಬದಲಾಯಿಸೋದೇಗೆ? ನಮ್ಮ ಇವತ್ತಿನ ಮೂಲ ಸಾಮಗ್ರಿ ಇದಕ್ಕೊಂದು ದಾರಿ ತೋರಿಸುತ್ತೆ. ಬನ್ನಿ, ಅದೇನು ಅಂತ ನೋಡೋಣ.
ನೋಡಿ, ನಮ್ಮತ್ರ ಒಂದು ಟೂಲ್ ಕಿಟ್ ಇದೆ. ಇದರಲ್ಲಿ ನಾಲ್ಕು ಬೇರೆ ಬೇರೆ ಸೃಜನಾತ್ಮಕ ವಿಧಾನಗಳಿವೆ. ಚರ್ಚೆ ಮಾಡೋದ್ರಿಂದ ಹಿಡಿದು ಕಥೆ ಹೇಳೋವರೆಗೂ ಪ್ರತಿಯೊಂದು ವಿಧಾನವೂ ಆಟದ ಮೂಲಕವೇ ಮಕ್ಕಳಲ್ಲಿ ಮಾತಾಡೋ ಕೌಶಲ್ಯವನ್ನ ಬೆಳೆಸುತ್ತೆ. ಹಾಗಾದ್ರೆ ಬನ್ನಿ, ಮೊದಲನೇ ಟೂಲ್ ಯಾವುದು ಅಂತ ನೋಡೋಣ.
ನಮ್ಮ ಮೊದಲನೇ ಸಾಧನೆ ಚರ್ಚೆಯ ಕಲೆ. ಅಂದ್ರೆ ಇದು ಸುಮ್ಮನೆ ಮಾತಾಡೋದಲ್ಲ, ಬದಲಾಗಿ ಒಂದು ವಿಷಯದ ಬಗ್ಗೆ ಸರಿಯಾಗಿ ಯೋಚನೆ ಮಾಡಿ ನಮ್ಮ ವಾದಗಳನ್ನ ಹೇಗೆ ಮಂಡಿಸ್ಬೇಕು ಅನ್ನೋದ್ರ ಬಗ್ಗೆ. ಈ ವಿಧಾನದಲ್ಲಿ ಮೂರೇ ಮೂರು ಸರಳ ಹಂತಗಳಿವೆ. ಮೊದಲಿಗೆ ಎಲ್ಲರ ಗಮನ ಒಂದೆಡೆ ಸೇರ್ಸಲು ಸೈಮನ್ ಸೇಸ್ ಅಂತ ಒಂದು ಮಜಾವಾದ ಆಟ. ಆಮೇಲೆ ಚರ್ಚೆ ಮಾಡೋಕಿರೋ ನಿಯಮಗಳನ್ನ ಕಲಿಯೋದು. ಕೊನೆಗೆ ಎಲ್ಲರೂ ಸಿದ್ಧರಾಗಿ ಒಂದು ಚಿಕ್ಕ ಗುಂಪಿನಲ್ಲಿ ಚರ್ಚೆಯಲ್ಲಿ ಭಾಗವಹಿಸೋದು. ಎಷ್ಟು ಸುಲಭ ಅಲ್ವಾ? ಹಾಗಾದ್ರೆ ಅವರು ಚರ್ಚೆ ಮಾಡೋ ವಿಷಯವಾದ್ರೂ ಏನು? ಇಲ್ಲಿ ನೋಡಿ, ಒಂದು ಉದಾಹರಣೆ ಇದೆ. ಇದು ಮಕ್ಕಳ ಕಲ್ಪನೆಗೆ ರೆಕ್ಕೆ ಪುಕ್ಕ ಕೊಡುತ್ತೆ ಮತ್ತು ಅವರಿಗೆ ನೇರವಾಗಿ ಸಂಬಂಧಪಟ್ಟ ವಿಷಯ. ಇದರಿಂದ ಅವರು ಯೋಚನೆ ಮಾಡೋಕೆ ಮತ್ತು ತಮ್ಮ ಅಭಿಪ್ರಾಯವನ್ನ ಧೈರ್ಯವಾಗಿ ಹೇಳೋಕೆ ಪ್ರೋತ್ಸಾಹ ಸಿಗುತ್ತೆ.
ಇಲ್ಲಿ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅದರ ನಿಯಮಗಳು. ನೋಡಿ, ಪರ ಮತ್ತು ವಿರೋಧ ಅಂತ ಎರಡು ತಂಡಗಳಿರುತ್ತೆ. ಒಂದೇ ವಾದಕ್ಕೆ ಅಂಟುಕೊಂಡಿರ್ಬೇಕು, ಹೇಳೋ ಪ್ರತಿಯೊಂದು ಮಾತಿಗೂ ಕಾರಣ ಕೊಡಬೇಕು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳೋ ವಿಷಯ ನಿಜವಾಗಿರ್ಬೇಕು. ಇವೆಲ್ಲವೂ ಕೇವಲ ಮಾತನಾಡಲು ಕಲಿಸಲ್ಲ, ಬದಲಾಗಿ ವಿಮರ್ಶಾತ್ಮಕವಾಗಿ ಯೋಚನೆ ಮಾಡೋಕೂ ಕಲಿಸುತ್ತೆ.
ಸರಿ, ನಮ್ಮ ಮುಂದಿನ ಟೂಲ್ಗೆ ಹೋಗೋಣ. ಇಲ್ಲಿ ಮಾತುಗಳಿಗಿಂತ ಚಿತ್ರಗಳೇ ಜಾಸ್ತಿ ಮಾತಾಡ್ತವೆ. ಒಂದು ದೃಶ್ಯವನ್ನ ನೋಡಿ ಮಕ್ಕಳ ಶಬ್ದ ಭಂಡಾರ ಮತ್ತು ವಿವರಿಸುವ ಕೌಶಲ್ಯಗಳನ್ನ ಹೇಗೆ ಹೆಚ್ಚಿಸ್ಬೋದು ಅನ್ನೋದನ್ನ ನೋಡೋಣ.
ಈ ಕ್ಲಾಸ್ ಶುರುವಾಗೋದೇ ಫ್ರೀಸ್ ಫ್ರೇಮ್ ಅನ್ನೋ ಒಂದು ಮಜವಾದ ಆಟದಿಂದ. ಇದರಲ್ಲಿ ಒಬ್ರು ಒಂದ್ ಸನ್ನಿವೇಶವನ್ನ ಅಭಿನಯಿಸಿ ಹಾಗೆ ನಿಂತ್ಕೊಳ್ತಾರೆ, ಉಳ್ದವರು ಅದೇನು ಅಂತ ಊಹಿಸ್ಬೇಕು. ಇದು ಮಾತಿಲ್ಲದ ಸಂವಹನ ಮತ್ತು ಸೂಕ್ಷ್ಮವಾಗಿ ಗಮನಿಸುವುದನ್ನ ಪ್ರೋತ್ಸಾಹಿಸೋಕೆ ಒಂದು ಅದ್ಭುತವಾದ ದಾರಿ.
ಈ ಚಟುವಟಿಕೆ ತುಂಬಾ ಸರಳ, ಆದರೆ ಬಹಳ ಪರಿಣಾಮಕಾರಿ. ಮೊದಲು ಚಿತ್ರವನ್ನ ಚೆನ್ನಾಗಿ ಗಮನಿಸಬೇಕು. ಆಮೇಲೆ ಅದರ ಬಗ್ಗೆ ಪೂರ್ತಿ ವಾಕ್ಯಗಳಲ್ಲಿ ವಿವರಿಸಬೇಕು. ಕೊನೆಗೆ ಗ್ರಾಮರ್ ಬಗ್ಗೆ ಕೂಡ ಕಲಿಬೋದು. ಉದಾಹರಣೆಗೆ, ವಿವರಣೆಯಲ್ಲಿ ಯಾವ ಕ್ರಿಯಾಪದದ ಕಾಲ ಬಳಸಲಾಗಿದೆ ಅಂತ ಗುರುತಿಸೋದು.
ಮತ್ತು ಆಟದ ಮುಂದಿನ ಭಾಗ ಇಲ್ಲಿದೆ, ವ್ಯತ್ಯಾಸವನ್ನು ಗುರುತಿಸಿ ಅನ್ನೋ ಚಟುವಟಿಕೆ. ಇದು ಮಕ್ಕಳಲ್ಲಿ ಚಿಕ್ಕ ಚಿಕ್ಕ ವಿವರಗಳನ್ನ ಗಮನಿಸೋ ಕೌಶಲ್ಯವನ್ನ ಚುರುಕುಗೊಳಿಸುತ್ತೆ. ಇದು ಅವರ ವೀಕ್ಷಣಾ ಸಾಮರ್ಥ್ಯಕ್ಕೆ ಒಂದು ಒಳ್ಳೆ ವ್ಯಾಯಾಮ ಇದ್ದಾಗೆ.
ಸರಿ, ಈಗ ಗುಂಪಿನಿಂದ ವೈಯಕ್ತಿಕ ಗಮನಕ್ಕೆ ಬರೋಣ. ನಮ್ಮ ಮೂರನೇ ಸಾಧನವು ಪ್ರತಿಯೊಬ್ಬ ಮಗುವು ಧೈರ್ಯವಾಗಿ ಒಬ್ಬರೇ ಮಾತನಾಡಲು ಮತ್ತು ತಮ್ಮ ಆತ್ಮವಿಶ್ವಾಸವನ್ನು ಹೇಗೆ ಹೆಚ್ಚಿಸಿಕೊಳ್ಳಲು ಸಹಾಯ ಮಾಡುತ್ತೆ ಅಂತ ನೋಡೋಣ. ಇಲ್ಲಿ ವಾರ್ಮಪಾಠದ ಹೆಸರು ಸ್ಟೋರಿ ಚೈನ್. ಇದೊಂದು ಸೃಜನಾತ್ಮಕ ಸರಪಳಿ ಇದ್ದಾಗೆ. ಒಬ್ಬರಾದ್ಮೇಲೆ ಒಬ್ಬರು ಒಂದೊಂದು ವಾಕ್ಯ ಸೇರಿಸ್ತಾ ಹೋದ್ರೆ ಕೊನೆಗೆ ಒಂದು ಹೊಸ ಕಥೆನೇ ಉಟ್ಕೊಳ್ಳುತ್ತೆ. ಇದು ಸಹಜವಾಗಿ ಮತ್ತು ಸೃಜನಾತ್ಮಕವಾಗಿ ಯೋಚನೆ ಮಾಡೋಕೆ ಪ್ರೇರೇಪಿಸುತ್ತೆ.
ಈ ವಿಧಾನದಲ್ಲಿ ಮೂರು ಮುಖ್ಯವಾದ ವೈಯಕ್ತಿಕ ಮಾತನಾಡುವ ಚಟುವಟಿಕೆಗಳಿವೆ. ಕೈಯಲ್ಲಿರೋ ಒಂದು ವಸ್ತುವಿನ ಬಗ್ಗೆ ಮಾತಾಡೋದು, ಸ್ಥಳದಲ್ಲೇ ಕೊಟ್ಟ ವಿಷಯದ ಬಗ್ಗೆ ಮಾತಾಡೋದು ಮತ್ತು ತಮ್ಮ ಬಗ್ಗೆಯೇ ಮಾತಾಡೋದು. ಪ್ರತಿಯೊಂದು ಚಟುವಟಿಕೆಯೂ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಮಾತಾಡೋಕೆ ಅಭ್ಯಾಸ ಮಾಡಿಸುತ್ತೆ.
ಸರಿ, ಇದರಲ್ಲಿ ಅತೀ ಮುಖ್ಯವಾದ ಭಾಗ ಅಂದ್ರೆ ಫೀಡ್ಬ್ಯಾಕ್. ಇದು ಕೇವಲ ವ್ಯಾಕರಣ ಅಥವಾ ಉಚ್ಚಾರಣೆಯ ಬಗ್ಗೆ ಮಾತ್ರ ಅಲ್ಲ, ಬದಲಾಗಿ ಮಕ್ಕಳಲ್ಲಿರುವ ಸ್ಟೇಜ್ ಭಯವನ್ನು ಹೋಗಲಾಡಿಸಲು ಬೇಕಾದ ಭಾವನಾತ್ಮಕ ಬೆಂಬಲವನ್ನ ಕೊಡೋದ್ರ ಮೇಲೂ ಗಮನ ಕೊಡಲಾಗುತ್ತೆ. ಇದರಿಂದ ಅವರಿಗೊಂದು ಸುರಕ್ಷಿತ ವಾತಾವರಣ ಸಿಗುತ್ತೆ.
ನಮ್ಮ ಕೊನೆಯ ಮತ್ತು ನಾಲ್ಕನೇ ಸಾಧನ ಜೋಡಿಯ ಶಕ್ತಿ. ಇಲ್ಲಿ ಕಲಿಕೆ ನಡೆಯೋದೇ ಸಹಯೋಗದ ಮೂಲಕ. ಅಂದ್ರೆ ಗೆಳೆಯರ ಜೊತೆ ಮಾತಾಡೋದು, ಅವರು ಹೇಳೋದನ್ನ ಕೇಳಿಸ್ಕೊಳ್ಳೋದು ಮತ್ತು ಒಟ್ಟಾಗಿ ಏನಾದರೂ ಒಂದು ಹೊಸದನ್ನು ಸೃಷ್ಟಿಸುವುದರ ಮೇಲೆ ಇದು ಗಮನ ಹರಿಸುತ್ತೆ. ಇಲ್ಲಿ ಪ್ರಕ್ರಿಯೆ ತುಂಬಾ ಸ್ಪಷ್ಟವಾಗಿದೆ. ಮೊದಲಿಗೆ ಇಬ್ಬಿಬ್ಬರ ಜೋಡಿ ಮಾಡ್ತಾರೆ, ಆಮೇಲೆ ಒಟ್ಟಿಗೆ ಕೂತು ಒಂದು ಕಥೆಯನ್ನ ಸಿದ್ಧಪಡಿಸಬೇಕು ಮತ್ತು ಕೊನೆಗೆ ಇಬ್ಬರೂ ಸೇರಿ ಆ ಕಥೆಯನ್ನ ಪ್ರೆಸೆಂಟ್ ಮಾಡಬೇಕು. ಇದು ಟೀಮ್ ಆಗಿ ಹೇಗೆ ಕೆಲಸ ಮಾಡಬೇಕು ಅಂತ ಕಲಿಸುತ್ತೆ. ಇಲ್ಲಿರೋ ನಿಯಮಗಳು ಸಹಯೋಗ ಮತ್ತು ಸೃಜನಶೀಲತೆಗೆ ಹೆಚ್ಚು ಒತ್ತು ಕೊಡ್ತವೆ. ಫೀಡ್ಬ್ಯಾಕ್ ಕೂಡ ಒಬ್ಬ ವ್ಯಕ್ತಿಗೆ ಸೀಮಿತವಾಗದೆ ಇಡೀ ತಂಡದ ಕೆಲಸ ಮತ್ತು ಅವರ ಪ್ರಸ್ತುತಿಯಲ್ಲಿನ ಸ್ಪಷ್ಟತೆಯ ಮೇಲೆ ಗಮನಹರಿಸುತ್ತೆ.
ಸರಿ, ನಾವೀಗ ನಾಲ್ಕು ವಿಭಿನ್ನ ಸಾಧನಗಳನ್ನ ನೋಡಿದ್ದೇವೆ. ಈಗ ಈ ಎಲ್ಲಾ ಸಾಧನಗಳನ್ನ ಇಷ್ಟೊಂದು ಪರಿಣಾಮಕಾರಿಯಾಗಿಸುವ ಹಿಂದಿನ ಪ್ರಮುಖ ತತ್ವಗಳನ್ನ ಒಟ್ಟಾಗಿ ನೋಡೋಣ. ಇದರ ಹಿಂದಿನ ರಹಸ್ಯವಾದ್ರೂ ಏನು?
ಈ ಟೂಲ್ ಕಿಟ್ನ ಯಶಸ್ಸಿನ ಹಿಂದಿನ ಮ್ಯಾಜಿಕ್ ಇದು. ವೈವಿಧ್ಯಮಯ ಚಟುವಟಿಕೆಗಳಿರೋದ್ರಿಂದ ಮಕ್ಕಳಿಗೆ ಬೋರ್ ಆಗಲ್ಲ. ಆಟದ ಮೂಲಕ ಕಲಿಯೋದ್ರಿಂದ ಒತ್ತಡ ಕಡಿಮೆ ಆಗುತ್ತೆ. ಸ್ಪಷ್ಟವಾದ ನಿಯಮಗಳು, ನಿರಂತರ ಅಭ್ಯಾಸ ಮತ್ತು ವೈಯಕ್ತಿಕ ಹಾಗೂ ಗುಂಪು ಕೌಶಲ್ಯಗಳಿಗೆ ಸಮಾನವಾದ ಪ್ರಾಮುಖ್ಯತೆ ನೀಡುವುದೇ ಇದರ ಶಕ್ತಿ.
ಅಷ್ಟೇ ಅಲ್ಲ, ಈ ವಿಧಾನಗಳನ್ನ ಪರಿಸ್ಥಿತಿಗೆ ತಕ್ಕಂತೆ ಬದಲಾಯಿಸಿಕೊಳ್ಳಬಹುದು. ಒಂದು ವೇಳೆ ಕ್ಲಾಸ್ನಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದ್ರೆ ಏನ್ ಮಾಡಬೇಕು? ಅಥವಾ ಇಂಟರ್ನೆಟ್ ಸಂಪರ್ಕ ಸರಿಯಿಲ್ಲದಿದ್ದರೆ ಏನು? ಅದಕ್ಕೂ ಇಲ್ಲಿ ಪರಿಹಾರಗಳಿವೆ. ಯಾಕಂದ್ರೆ ಕಲಿಕೆ ಯಾವತ್ತೂ ನಿಲ್ಲಬಾರದು.
ಕೊನೆಗೆ ಹೇಳೋದಾದ್ರೆ, ಈ ಎಲ್ಲಾ ತಂತ್ರಗಳು, ಆಟಗಳು ಮತ್ತು ಚಟುವಟಿಕೆಗಳ ಹಿಂದೆ ಒಂದು ದೊಡ್ಡ ಗುರಿ ಇದೆ. ಒಂದು ಮಗುವಿಗೆ ಹೇಳಲು ನಾವು ಸಹಾಯ ಮಾಡಬಹುದಾದ ಅತ್ಯಂತ ಪ್ರಮುಖವಾದ ಕತೆ ಯಾವುದು ಗೊತ್ತೇ? ಅದು ಅವರದೇ ಕತೆ. ತಮ್ಮನ್ನು ತಾವು ಆತ್ಮವಿಶ್ವಾಸದಿಂದ ಧೈರ್ಯವಾಗಿ ಜಗತ್ತಿನ ಮುಂದೆ ವ್ಯಕ್ತಪಡಿಸಲು ಅವರಿಗೆ ಶಕ್ತಿ ತುಂಬುವುದೇ ನಮ್ಮ ಅಂತಿಮ ಗುರಿ.